ಹಾಯ್ ಎಲ್ರಿಗೂ ನಮಸ್ಕಾರ. I P L ಫಟಾಫಟ್ ನ್ಯೂಸ್ಗೆ ಸ್ವಾಗತ. ಬನ್ನಿ ಇವತ್ತಿನ ಫಟಾಫಟ್ ಫೈವ್ನಲ್ಲಿ ಏನಿದೆ ಅಂತ ಕ್ವಿಕ್ ಆಗಿ ನೋಡೋಣ. ಮಂಗಳವಾರ I P ಎಲ್ನಲ್ಲಿ ಡಬಲ್ ಹೆಡರ್ ಪಂದ್ಯಗಳು ನಡೆದವು. ಎರಡು ಪಂದ್ಯಗಳಲ್ಲೂ ರನ್ಗಳ ಸುರಿಮಳೆನೇ ಹರಿತು. ಮೊದಲು ನಡೆದ K K R versus L S G ಪಂದ್ಯದಲ್ಲಿ ಕೆ ಕೆ ಆರ್ ಇನ್ನೂರ ಮೂವತ್ತೊಂಬತ್ತು ರನ್ಗಳ ಟಾರ್ಗೆಟ್ ಚೇಸ್ ಮಾಡುತ್ತಾ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಮೂವತ್ತ್ನಾಲ್ಕು ರನ್ ಗಳಿಸಿ ನಾಲ್ಕು ರನ್ಗಳ ಅಂತರದಿಂದ ಸೋತಿದ್ದಾರೆ. ಲಕ್ನೋ ಸೂಪರ್ ಜೈಂಟ್ಸ್ ಪರ ನಿಕೋಲಸ್ ಪೂರನ್ ಹಾಗೂ ಮಿಚೆಲ್ ಮಾರ್ಷ್ ಶ್ರೇಷ್ಠ ಪ್ರದರ್ಶನ ತೋರಿದ್ದಾರೆ. ಇನ್ನು ಎರಡನೇ ಪಂದ್ಯದಲ್ಲಿ Punjab Kings Chennai Super Kings ವಿರುದ್ಧ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಹತ್ತೊಂಬತ್ತು ರನ್ಗಳ ಬಿಗ್ ಟಾರ್ಗೆಟ್ ಸೆಟ್ ಮಾಡಿದ್ರು. ಇದಕ್ಕುತ್ತರವಾಗಿ ಡೆವೋನ್ ಕಾನ್ವೆ, ಶಿವಮ್ ದುಬೆ ಹಾಗೂ ಎಂ ಎಸ್ dhoni ಅವರ ಉತ್ತಮ ಪ್ರದರ್ಶನದಿಂದ ಇನ್ನೂರ ಒಂದು ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. ಪಂಜಾಬ್ ಕಿಂಗ್ಸ್ ಪರ ಯುವ ಬ್ಯಾಟರ್ PriyanshArya ಸೆಂಚುರಿ ಬಾರಿಸಿದರು. ಕೆಲವು ದಿನಗಳ ಹಿಂದೆ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಪಂದ್ಯದಲ್ಲಿ ಮುಂಬೈ ಮ್ಯಾನೇಜ್ಮೆಂಟ್ ತಿಲಕ್ ವರ್ಮಾರನ್ನು ರಿಟೈರ್ಡ್ ಔಟ್ ಮಾಡಿಸಿ ಭಾರೀ ಸುದ್ದಿಯಾಗಿತ್ತು. ಈಗ ಅದೇ ರೀತಿಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಹದಿನೆಂಟನೇ ಓವರ್ನ ಕೊನೆಯ ಎಸೆತದಲ್ಲಿ ಡೆವೋನ್ ಕಾನ್ವೆ ಅವರನ್ನು ರಿಟೈರ್ಡ್ ಔಟ್ ಮಾಡಿಸಿ ರವೀಂದ್ರ ಜಡೇಜಾ ಅವರನ್ನು ಕರೆತಂದರು. Maharaja Yadavindra international cricket stadium ಮುಲ್ಲನ್ಪುರ್ನಲ್ಲಿ ನಡೆದ ಪಂದ್ಯದಲ್ಲಿ ಮಹೇಂದ್ರ ಸಿಂಗ್ ಧೋನಿ ಬರುತ್ತಿದ್ದಂತೆ ಸ್ಟೇಡಿಯಂನಲ್ಲಿ ಅಭಿಮಾನಿಗಳ ಕೂಗು ಜೋರಾಗಿತ್ತು. ಧೋನಿಯ ದರ್ಶನ ಪಡೆದ ಅಭಿಮಾನಿಗಳು ಭಾವುಕರಾಗಿದ್ದು ಕಂಡುಬಂತು. ಕೊನೆಯ ಓವರ್ಗಳಲ್ಲಿ ಗೆಲುವಿನ ಭರವಸೆಯಂತೆ ಕಂಡ ಧೋನಿ ಮೂರು ಭರ್ಜರಿ ಸಿಕ್ಸರ್ಗಳ ಮೂಲಕ ಮನರಂಜಿಸಿದರು. ಇಂದು ನಡೆಯುವ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ತಂಡ ರಾಜಸ್ಥಾನ ರಾಯಲ್ಸ್ ವಿರುದ್ಧ ಸೆಣಸಾಟ ನಡೆಸಲಿದೆ. ಈ ಪಂದ್ಯ ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್ನಲ್ಲಿ ಏಳು ಮೂವತ್ತಕ್ಕೆ ಆರಂಭವಾಗಲಿದೆ.